ನನಗೆ ಗೊತ್ತಾದ ತಕ್ಷಣ ನನಗೆ ಯಾವುದೋ ಒಂದು ಪಂಚಾಯತಿನಲ್ಲಿ ಯಾವುದೋ ಮನೆನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ MLAಗಳಿಗೆ ಹೆಂಗೆ ಗೊತ್ತಾಗುತ್ತೆ? ನಾನು ಆ ಪಂಚಾಯತಿಗೆ ಹೋಗಿ ನಮ್ಮ ಅಧ್ಯಕ್ಷ ಇದ್ದರೆ ಬಂದು ಏನಾರು ಹೇಳೋನು ಅನ್ನೋಕ್ಕೆ ನಮ್ಮ ಅಧ್ಯಕ್ಷ ಅಲ್ಲ, ಅಲ್ಲಿ JDS ಅಧ್ಯಕ್ಷ. ಅವನು ಹೆಂಗೆ ನಾನು ಕೇಳೋಕು? ಇವನು ಈ PDOನಂತೂ ನನ್ನ ಮುಖ ಎತ್ತು ನೋಡಲ್ಲ. ಇವನು ಒಂದು ಸ್ವಲ್ಪ ಸರಿಯಿಲ್ಲ ಅಂತ ನನಗೆ ಗೊತ್ತು. ಇವನು ಸರಿಯಿಲ್ಲ ಅಂತ ಮೊದಲಿಂದ ಅಲ್ಲಿದ್ದಾನೆ. ಏನು ಮಾಡ್ತೀರಿ? ಶಾರ್ಟೇಜ್ ಆಫ್ PDOಸು ಇವರು ಅಲ್ಲಿರ್ತಾರೆ. ಆಮೇಲೆ ಅವ್ರಿಗೆ ಕೌನ್ಸಿಲಿಂಗ್ ಬಂದಿದೆ, ಅವ್ರು ಯಾವ ಸೆಲೆಕ್ಟ್ ಮಾಡ್ಕೊತಾರೋ ಅದನ್ನೇ ಕೊಡಬೇಕು ಟ್ರಾನ್ಸ್ಫರ್. MLAಗಳದ್ದು ಕೌನ್ಸಿಲಿಂಗಿಗೂ ಸಂಬಂಧ ಇಲ್ಲ. ನನಗೆ ಗೊತ್ತಾದ ತಕ್ಷಣ ನನಗೆ ಯಾವುದೋ ಒಂದು ಪಂಚಾಯತಿನಲ್ಲಿ ಯಾವುದೋ ಮನೆನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ MLAಗಳಿಗೆ ಹೆಂಗೆ ಗೊತ್ತಾಗುತ್ತೆ? ನಾನು ಆ ಪಂಚಾಯತಿಗೆ ಹೋಗಿ ನಮ್ಮ ಅಧ್ಯಕ್ಷ ಇದ್ದರೆ ಬಂದು ಏನಾರು ಹೇಳೋನು ಅನ್ನೋಕ್ಕೆ ನಮ್ಮ ಅಧ್ಯಕ್ಷ ಅಲ್ಲ, ಅಲ್ಲಿ JDS ಅಧ್ಯಕ್ಷ. ಅವನು ಹೆಂಗೆ ನಾನು ಕೇಳೋಕು? ಇವನು ಈ PDOನಂತೂ ನನ್ನ ಮುಖ ಎತ್ತು ನೋಡಲ್ಲ. ಇವನು ಒಂದು ಸ್ವಲ್ಪ ಸರಿಯಿಲ್ಲ ಅಂತ ನನಗೆ ಗೊತ್ತು. ಇವನು ಸರಿಯಿಲ್ಲ ಅಂತ ಮೊದಲಿಂದ ಅಲ್ಲಿದ್ದಾನೆ. ಏನು ಮಾಡ್ತೀರಿ? ಶಾರ್ಟೇಜ್ ಆಫ್ PDOಸು ಇವರು ಅಲ್ಲಿರ್ತಾರೆ. ಆಮೇಲೆ ಅವ್ರಿಗೆ ಕೌನ್ಸಿಲಿಂಗ್ ಬಂದಿದೆ, ಅವ್ರು ಯಾವ ಸೆಲೆಕ್ಟ್ ಮಾಡ್ಕೊತಾರೋ ಅದನ್ನೇ ಕೊಡಬೇಕು ಟ್ರಾನ್ಸ್ಫರ್. MLAಗಳದ್ದು ಕೌನ್ಸಿಲಿಂಗಿಗೂ ಸಂಬಂಧ ಇಲ್ಲ.